Hi friends, welcome to my channel. NinnaJotheNannaKathe ಧಾರಾವಾಹಿ ಸಂಚಿಕೆಯಲ್ಲಿ ಏನಾಗ್ತಾಯಿದೆ ತಿಳಿದುಕೊಳ್ಳೋಣ ಬನ್ನಿ. ಈ ಕಡೆ ಭೂಮಿ ದುಡ್ಡು ಲೆಕ್ಕಾಚಾರ ಆಗ್ತಾ ಇರ್ತಾಳೆ. ಸಾಹೇಬ್ರೆ ನೋಡಿ, ನೀವು ಆಸ್ಪತ್ರೆಗೆಲ್ಲ 2-2.5 ಲಕ್ಷದ ಮೇಲೆ ಖರ್ಚಾಕಿದ್ದೀರಾ, ನಾನು ಪ್ರತಿಯೊಂದು ದುಡ್ಡನ್ನು ಲೆಕ್ಕ ಹಾಕಿಟ್ಟಿದ್ದೀನಿ. ಹಾಗೆ ಇದು ನಾನು ಟೀ ನನ್ನ ಅಂಗಡಿಯಿಂದ ಉಳಿಸಿರೋದು ಇಷ್ಟೇ, 22,000 ರೂಪಾಯಿ ಏನೋ ಇದೆ, ಇದನ್ನು ನೀವು ಇಟ್ಕೊಳ್ಳಿ. ನೀವು ನನಗೆ ಇದುವರೆಗೂ ಏನೇನು ಖರ್ಚು ಮಾಡಿದ್ದೀರಾ ಎಲ್ಲ ಲೆಕ್ಕ ಬರೆದು ಇಟ್ಟಿದ್ದೀನಿ. ಹಾಗೆ ನಮ್ಮದು ಕಾಂಟ್ರಾಕ್ಟ್ ಮುಗಿಯೋಷ್ಟೊತ್ತಿಗೆ ನಾನು ಈ ಸಾಲ ಎಲ್ಲ ತೀರಿಸ್ತೀನಿ ಅಂದ ತಕ್ಷಣ ಈ ಕಡೆ ಅಜಿತ್ಗೆ ತುಂಬ ಮನಸ್ಸಿಗೆ ನೋವಾಗತ್ತೆ. ಹಾಗೆ ಕೋಪದಲ್ಲಿ ಹೇಳ್ತಾನೆ, ಏನು ಹೇಳ್ತಾ ಇದೀಯ ನೀನು? ಹಾಂ, ನಮ್ಮನೆ ಊಟ ತಿಂಡಿ ಪ್ರತಿಯೊಂದಕ್ಕೂ ಲೆಕ್ಕ ಇಟ್ಟಿದೀಯ ನೀನು, ನಿನ್ನಿಂದ ನಾನು ಈ ರೀತಿ ಅಂದ್ಕೊಂಡಿರಲಿಲ್ಲ ಭೂಮಿ, ನೀನು ನನ್ನ ಮನಸ್ಸಿಗೆ ತುಂಬ ನೋವು ಮಾಡಿಬಿಟ್ಟೆ ಅಂತ ಹೇಳಿ ಈ ಕಡೆ ಅಜಿತ್ತು ಕೋಪ ಮಾಡಿಕೊಂಡು ಭೂಮಿ ಜೊತೆ ಜಗಳ ಆಡಿ ಹೊರಗಡೆ ಹೋಗ್ತಾನೆ. ಈ ಕಡೆ ಭೂಮಿ ಯೋಚನೆ ಮಾಡ್ತಾ ಇರ್ತಾಳೆ, ನಾನು ಈ ಶತಮಾನದ ಸ್ವಾಭಿಮಾನಿ ಹೆಣ್ಣು ಅಂತ ಹೇಳಿ ಆರತಿ ಸಿನಿಮಾದ್ದು ಹಾಡಿಗೆ ಈ ಕಡೆ ಇಟ್ಕೊಂಡು ಇಬ್ಬರನ್ನ ಇಟ್ಕೊಂಡು ಹಾಡು ಹೇಳೋ ಹಾಗೆ ಮುಂದಿನ ಸಂಚಿಕೆಯಲ್ಲಿ ತೋರಿಸ್ತಾರೆ. ಹಾಗೆ ಮುಂದೆ ಏನೇನಾಗತ್ತೆ ಅಂತ ಹೇಳಿ ಮುಂದಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಚಾನಲನ್ನು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.